ಹಾಯ್, ಹೆಲೋ, ನಮಸ್ತೆ. Eats and Explores with Archi ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಾ ಇರುವ ರೆಸಿಪಿ ಎಲ್ರಿಗೂ ಇಷ್ಟವಾಗುವಂಥ ರೆಸಿಪಿ, ನನ್ನಂತೂ ಆಲ್ ಟೈಮ್ ಫೇವ್ರೆಟ್ ರೆಸಿಪಿ. ರುಚಿ ರುಚಿಯಾದಂಥ ಮಸಾಲೆ ದೋಸೆಯನ್ನು ಮನೆಯಲ್ಲಿ ಹೇಗೆ ಮಾಡೋದು ಅಂತ ನಾವು ನೋಡ್ಕೊಂಡು ಬರುವ. ಮೊದಲಿಗೆ ನಾನು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೇನೆ. 1.5 ಕಪ್ನಷ್ಟು ಉದ್ದಿನ ಬೇಳೆ, ಅರ್ಧ ಕಪ್ನಷ್ಟು ಹೆಸರುಬೇಳೆ, ಅರ್ಧ ಕಪ್ನಷ್ಟು ತೂರ್ದಾಲ್, ಹಾಗೆ ಸೇಮ್ ಕಪ್ಪಲ್ಲಿ ನಾನು 3 ಕಪ್ನಷ್ಟು ದೋಸೆ ಅಕ್ಕಿಯನ್ನು ತಗೊಂಡು ಎರಡನ್ನು ಚೆನ್ನಾಗಿ ತೊಳೀರಿ. ಚೆನ್ನಾಗಿ ತೊಳೆದಾದ್ಮೇಲೆ ನೀರನ್ನು ಹಾಕಿ 8 ಗಂಟೆಗಳ ಕಾಲ ನೆನೆಸಿಡಬೇಕು. ನಾವು ಬೇಳೆಗಳಿಗೆ ಒಳ್ಳೆ ನೀರನ್ನೇ ಸೇರಿಸಿ, ಯಾಕಂದರೆ ನಾವು ಗ್ರೈಂಡ್ ಮಾಡುವಾಗ ಅದೇ ನೀರನ್ನು ಯೂಸ್ ಮಾಡಿ ಅಕ್ಕಿಯನ್ನು ಮತ್ತು ಬೇಳೆಗಳನ್ನು ಗ್ರೈಂಡ್ ಮಾಡ್ಬೋದು. ನಾನಿಲ್ಲಿ ಬಿಸಿ ನೀರನ್ನು ಹಾಕಿರೋದನ್ನು ಎಷ್ಟು ಜನ ಗಮನಿಸಿದಿರೋ ಗೊತ್ತಿಲ್ಲ, ಯಾಕಂತೇಳಿದರೆ ನನಗೂ ಮರ್ತೋಗಿತ್ತು 8 ಗಂಟೆಗಳ ಕಾಲ ಅದನ್ನು ಸೋಕ್ ಮಾಡಿ ಅಥವಾ ನೀರಲ್ಲಿ ನೆನೆಸಿಡಲಿಕ್ಕೆ. ಅದಕ್ಕೆ ನಾನು ಬಿಸಿ ನೀರನ್ನು ಹಾಕಿ ಅದನ್ನು ನೆನೆಸಿದ್ದೇನೆ. ಮೊದಲಿಗೆ ನಾವು ನೆನೆಸಿಟ್ಟಂಥ ಅಕ್ಕಿಯನ್ನು ಗ್ರೈಂಡ್ ಮಾಡಬೇಕು. ಅಕ್ಕಿಯನ್ನು ಗ್ರೈಂಡ್ ಮಾಡುವಾಗ ನೀವು ಅರ್ಧ ಕಪ್ನಷ್ಟು ತೆಳ್ಳಗಿರುವ ಅವಲಕ್ಕಿ ಅಥವಾ ಬ್ರೌನ್ ರೈಸ್ ಯಾರಲ್ಲೆಲ್ಲ ಅವೈಲೇಬಲ್ ಇದೆ ಅರ್ಧ ಕಪ್ನಷ್ಟು ಯೂಸ್ ಮಾಡಿ. ಅವಲಕ್ಕಿ ಅಥವಾ ಬ್ರೌನ್ ರೈಸ್ ಇದರ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಸೇರಿಸಿ ಗ್ರೈಂಡ್ ಮಾಡಿ. ಹಾಗೆ ಇದಕ್ಕೆ ನೀರನ್ನು ಬಳಸುವಾಗ ಬೇಳೆಗಳನ್ನು ನಾವು ನೆನೆಸಿ ಇಟ್ಟಿದ್ದೇವೆಲ್ಲ, ಅದೇ ನೀರನ್ನು ಬಳಸಿ ಗ್ರೈಂಡ್ ಮಾಡಿ. ಆಮೇಲೆ ನಾವು ನೆನೆಸಿಟ್ಟಿರುವಂಥ ಬೇಳೆಗಳನ್ನು ಕೂಡ ಗ್ರೈಂಡ್ ಮಾಡಿ ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ರಾತ್ರಿ ಇಡೀ ನಾನು ಫರ್ಮೆಂಟೇಷನ್ಗೆ ಇಟ್ಟಿದ್ದೇನೆ. ಫುಲ್ಲು ಕ್ಲೋಸ್ ಮಾಡಿ ನೋಡಿ, ಈ ಥರ ಸ್ವಲ್ಪ ಭಾರ ಕೂಡ ಇಟ್ಟಿದ್ದೇನೆ ಇದಕ್ಕೆ. ಚೆನ್ನಾಗಿ ಫರ್ಮೆಂಟೇಷನ್ ಆಗಿದೆ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಉಪ್ಪನ್ನು ನಾವು ಗ್ರೈಂಡ್ ಮಾಡುವಾಗ ಆಗಲಿ, ಕಲಸಿಡುವಾಗ ಆಗಲಿ, ಫರ್ಮೆಂಟೇಷನ್ಗೆ ಇಡುವಾಗ ಹಾಕಬೇಡಿ. ಯಾವಾಗಲೂ ಉಪ್ಪನ್ನು ಫರ್ಮೆಂಟೇಷನ್ ಆದಮೇಲೆ ಸೇರಿಸಿ, ಯಾಕಂದರೆ ಉಪ್ಪು ಮೊದಲೇ ಹಾಕಿದರೆ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ, ದೋಸೆ ಎಲ್ಲ ಸ್ವಲ್ಪ ಹುಳಿ ಬರ್ತದೆ ಅಂತೆ. ಅದಕ್ಕೆ ನಾನು ಉಪ್ಪನ್ನು ಯಾವಾಗಲೂ ಬೆಳಗ್ಗೆನೇ ಸೇರಿಸೋದು ಫರ್ಮೆಂಟೇಷನ್ ಆದಮೇಲೆ. ಅದನ್ನು ಸೈಡಲ್ಲಿ ಎತ್ತಿಟ್ಕೊಳ್ಳಿ ಉಪ್ಪೆಲ್ಲ ಹಾಕಿ. ಈಗ ನಾವು ಆಲೂಗೆಡ್ಡೆದು ಮಸಾಲ ಮಾಡ್ಕೊಳ್ಬೇಕು. ಮಸಾಲೆ ದೋಸೆ ಒಳಗಡೆ ಇರೋದು ಅದೇ ಅಲ್ವಾ, ಆಲೂಗೆಡ್ಡೆ ಮಸಾಲ. ಇದಕ್ಕೆ ನಾನು 4 ಆಲೂಗೆಡ್ಡೆಯನ್ನು ತಗೊಂಡು ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ಕಟ್ ಮಾಡಿಟ್ಕೊಂಡು ಚೆನ್ನಾಗಿ ತೊಳೆದಿದ್ದೇನೆ. ಈಗ ನಾನು ಕುಕ್ಕರಲ್ಲಿ ಹಾಕಿ ಒಂದು 2 ವಿಷಿಲನ್ನು ಹಾಕಿಸಿದ್ರೆ ಇದು ಬೇಯ್ತದೆ. ಈಗ ಈ ಪಲ್ಯಕ್ಕೆ ನಮಗೆ ಒಂದು ಈರುಳ್ಳಿ ಮತ್ತು 2 ಹಸಿಮೆಣಸಿನಕಾಯಿಯನ್ನು ನಾನು ತಗೊಂಡಿದ್ದೇನೆ. ನಿಮಗೆ ಖಾರ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಹಸಿಮೆಣಸಿನಕಾಯನ್ನು ಹಾಕಿ. ನಾನು ತಗೊಂಡಿರೋ 2 ಹಸಿಮೆಣಸಿನಕಾಯಿಯಿಂದ ಇದು ಏನು ಖಾರ ಜಾಸ್ತಿ ಆಗೋದಿಲ್ಲ, ಅದಕ್ಕೆ ನಾನು 2 ತಗೊಂಡಿದ್ದೇನೆ. ನೋಡಿ, ಈರುಳ್ಳಿಯನ್ನು ಯಾವ ಥರ ಕಟ್ ಮಾಡಬೇಕಂದ್ರೆ ಸ್ಕ್ವೇರ್ ಸ್ಕ್ವೇರ್ ಆಗಿ ನೋಡಿ, ಅಗಲ ಅಗಲವಾಗಿ ಕಟ್ ಮಾಡಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಡಿ. ಗ್ಯಾಸ್ ಆನ್ ಮಾಡಿ ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ 1 ಚಮಚದಷ್ಟು ತೆಂಗಿನ ಎಣ್ಣೆ ಅಥವಾ ಯಾವುದಾದ್ರೂ ಆಗುತ್ತೆ ಕುಕ್ಕಿಂಗ್ ಆಯಿಲನ್ನು ಯೂಸ್ ಮಾಡಿ. ನಾನಿಲ್ಲಿ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡಿದ್ದೇನೆ 1 ಚಮಚದಷ್ಟು. ಸ್ವಲ್ಪ ಹಿಂಗನ್ನು ಯೂಸ್ ಮಾಡಿದ್ದೇನೆ.
ಆಮೇಲೆ ಇದಕ್ಕೆ 1.5 ಚಮಚದಷ್ಟು ಕಡಲೆಬೇಳೆ, 1.5 ಚಮಚದಷ್ಟು ಉದ್ದಿನಬೇಳೆ, ಅರ್ಧ ಸ್ಪೂನ್ ಸಾಸಿವೆ, 7ರಿಂದ 8 ಕರಿಬೇವಿನ ಎಲೆ ಹಾಕಿ ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಕಾಯಿ ಮೆಣಸನ್ನು ಹಾಕಿ ನೋಡಿ. ಜಾಸ್ತಿ ಇದನ್ನು ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ರೆಡ್ ರೆಡ್ ಆಗೋದೆಲ್ಲ ಬೇಡ. ಅದಕ್ಕೆ ಮತ್ತು ಸ್ವಲ್ಪ ನಾನು ಅರಶಿನ ಹುಡಿಯನ್ನು ಕೂಡ ಸೇರಿಸಿದ್ದೇನೆ, ನೀವು ಒಂದು ಅರ್ಧ ಸ್ಪೂನ್ ಹಾಕಿ. ಈಗ ನಾವು ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆಯನ್ನು ಹಾಕಿ ಸ್ಮ್ಯಾಶ್ ಮಾಡಿ. ನೋಡಿ, ನಾನು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ತಾ ಇದ್ದೇನೆ. ಹೇಗಾದರೂ ಆಗುತ್ತೆ, ನೀವು ಮೊದಲೇ ಸ್ಮ್ಯಾಶ್ ಮಾಡಿ ಇದಕ್ಕೆ ಸೇರಿಸಿದ್ರೂ ಆಗ್ತದೆ, ಆಮೇಲೆ ಸ್ಮ್ಯಾಶ್ ಮಾಡಿದರೂ ಆಗ್ತದೆ. ಸ್ಮ್ಯಾಶ್ ಮಾಡಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಚೆನ್ನಾಗಿ ತುಂಬಾ ಸ್ಮ್ಯಾಶ್ ಮಾಡೋದು ಬೇಡ, ಒಂದು ಸ್ವಲ್ಪ ಇಡೀ ಇಡೀ ಬಿಟ್ಟಿದ್ದೇನೆ ನೋಡಿ, ನಿಮಗೆ ಕಾಣ್ತಾ ಇರ್ಬೋದು. ಸ್ಮ್ಯಾಶ್ ಆದಮೇಲೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪಿಂದ ಗಾರ್ನಿಷ್ ಮಾಡುವ ಒಂದು ಸ್ವಲ್ಪ ಹಾಕಿ ಕೊತ್ತಂಬರಿ ಸೊಪ್ಪು. ಆಮೇಲೆ ನಿಮ್ಗೇನಾದರೂ ಪಲ್ಯ ತುಂಬಾ ಡ್ರೈ ಡ್ರೈ ಅನಿಸಿದರೆ ಒಂದು ಕಾಲು ಗ್ಲಾಸ್ನಷ್ಟು ನೀರನ್ನು ಸೇರಿಸಿ, ಅದು ಬಿಸಿ ನೀರನ್ನು ಸೇರಿಸಿ ನೀವು ಸ್ವಲ್ಪ ಬಿಸಿ ಮಾಡಿ, ಆವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರ್ತದೆ. ಈಗ ಗ್ಯಾಸ್ ಮೇಲೆ ಒಂದು ಕಾವಲಿ ಅಥವಾ ನಾನ್ ಸ್ಟಿಕ್ ತವಾ ಕೂಡ ಆಗ್ತದೆ ದೋಸೆ ಮಾಡಲಿಕ್ಕೆ. ಅದನ್ನು ಇಟ್ಟು ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡಬೇಕು ಆಯಿಲ್ ಹಚ್ಚಿ. ಆಯಿಲ್ ಹಚ್ಚಿ ಬಿಸಿ ಆದಮೇಲೆ ನೋಡಿ, 1 ಚಮಚದಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು ಈ ಥರ ದೋಸೆಯನ್ನು ಮಾಡಿ. ತುಂಬ ತೆಳುವಾಗಿ ಕೂಡ ಮಾಡಬೇಡಿ, ತುಂಬ ದಪ್ಪ ಕೂಡ ಮಾಡಬೇಡಿ, ಮೀಡಿಯಮ್ ಆಗಿ ಇಟ್ಟು ದೊಡ್ಡದಾಗಿ, ಎಷ್ಟು ದೊಡ್ಡದಾಗಿ ಮಾಡಲಿಕ್ಕಾಗ್ತದೆ ಅಷ್ಟು ದೊಡ್ಡದಾಗಿ ಮಾಡಿ. ನೋಡಿ, ನಂದು ತವ ಉಂಟಲ್ಲ ತುಂಬಾ ದೊಡ್ಡದು, ಅದು ಮಸಾಲೆ ದೋಸೆಗೆ ತುಂಬ ಚೆನ್ನಾಗಿ ಆಗಿ ಆಗ್ತದೆ. ಸೊ ಈಗ ಒಂದು ಅದನ್ನು ಬಾಯಿ ಮುಚ್ಚಳ ಮುಚ್ಚಿಟ್ಟು 1 ನಿಮಿಷ ಬೇಯಿಸಬೇಕು. ನೋಡಿ, ಈಗ ರೆಡಿಯಾಗಿದೆ ದೋಸೆ. ನಾನು ನೋಡಿ, ಫಸ್ಟಿಗೆ ನಾನು ಇದು ಕಬ್ಬಿಣದ ಕಾವಲಿ ಆಗಿರೋದ್ರಿಂದ ಸ್ವಲ್ಪ ನಾನು ತೆಗಿಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ದೋಸೆ ಚೆನ್ನಾಗಿ ಬಂತು ನೋಡಿ ಇಡಿಯಾಗಿ. ಇದಕ್ಕೆ ನಾನು ರುಚಿಗೆ ಸ್ವಲ್ಪ ತುಪ್ಪವನ್ನು ಹಚ್ತಾ ಇದ್ದೇನೆ. ಯಾರಿಗೆಲ್ಲ ತುಪ್ಪ ಇಷ್ಟ ಅವ್ರು ಮಾತ್ರ ಹಚ್ಚಿ, ಇಲ್ಲ ಅಂದರೆ ಹಾಗೆ ಬಿಡ್ಬೋದು ನೀವು. ಇದು ತುಪ್ಪ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಇನ್ನೂ ಚೆನ್ನಾಗಿ ಬರ್ತದೆ ಅಂತೇಳಿ ನಾನು ತುಪ್ಪ ಹಾಕ್ತಾ ಇದ್ದೇನೆ. ನನಗೆ ಈ ಕಾಂಬಿನೇಷನ್ ತುಂಬಾ ಇಷ್ಟ, ಅದಕ್ಕೆ ನಾನು ತುಪ್ಪ ಹಚ್ತಾ ಇದ್ದೇನೆ. ಈಗ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಪಲ್ಯ ಇದೆಯಲ್ಲ, ಆಲೂಗೆಡ್ಡೆ ಪಲ್ಯ, ಅದನ್ನು ದೋಸೆಯ ಮಧ್ಯದಲ್ಲಿ ಹಾಕಬೇಕು. ನಾವು 1 ಚಮಚದಷ್ಟು ಆಲೂಗೆಡ್ಡೆ ಪಲ್ಯವನ್ನು ಹಾಕ್ತಾ ಇದ್ದೇನೆ ನಾನಿಲ್ಲಿ. ದೋಸೆ ತುಂಬಾ ಕ್ರಿಸ್ಪಿಯಾಗಿ ಬಂದಿದೆ ಆಯಿತಾ, ತುಂಬಾ ಚೆನ್ನಾಗಿ ಬಂದಿದೆ. ನನಗಂತೂ <laughs> ತಿನ್ನಲಿಕ್ಕೆ ಈಗಲೇ ಬಾಯಲ್ಲಿ ನೀರು ಬರ್ತಾ ಇದೆ. ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕಿ, ಜಾಸ್ತಿ ಇದ್ರೂ ಅಷ್ಟು ಚೆನ್ನಾಗಿ ಆಗೋದಿಲ್ಲ ಆಲೂಗೆಡ್ಡೆ ಪಲ್ಯ ಮಧ್ಯದಲ್ಲಿ. ಅದಕ್ಕೆ ನಾನು ಮೀಡಿಯಮ್ ಆಗಿ ಹಾಕ್ತಾ ಇದ್ದೇನೆ. ಆಮೇಲೆ ಇದನ್ನು ದೋಸೆ ಹೇಗೆ, ಮಸಾಲೆ ದೋಸೆ ಹೇಗೆ ಮಡಚಿಡ್ತಾರೆ, ಒಂದು ಸೈಡಿಂದ ಮಡಚಿ ಇನ್ನೊಂದು ಸೈಡನ್ನು ಕೂಡ ಮಧ್ಯಭಾಗಕ್ಕೆ ಮಡಚಿದಾಗ ನಮ್ಮ ಮಸಾಲೆ ದೋಸೆ ರೆಡಿ ಆಯಿತು. ತುಂಬ ಕ್ರಿಸ್ಪಿ ಇರೋದ್ರಿಂದ ದೋಸೆ ಒಂದು ಕಡೆ ಮಡಚುವಾಗ ಸ್ವಲ್ಪ ಹರಿದೋಯ್ತು, ಆದರೆ ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರ್ತದೆ.
ನಾನು ಇದನ್ನು ತೆಂಗಿನಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾ ಇದ್ದೇನೆ. ಸಾಂಬಾರು ಕೂಡ ನೀವು ಮಾಡ್ಕೊಳ್ಬೋದು ಇದ್ರ ಜೊತೆ ಕಾಂಬಿನೇಷನ್ ಆಗಿ. ತೆಂಗಿನಕಾಯಿ ಚಟ್ನಿ ಫಸ್ಟ್ ಕಾಂಬಿನೇಷನ್ ಇದಕ್ಕೆ, ಆಮೇಲೆ ಸಾಂಬಾರು. ಸಾಂಬಾರು ನಮ್ಮ ಮನೇಲಿ ಅಷ್ಟಾಗಿ ಯಾರೂ ಇಷ್ಟಪಡಲ್ಲ, ಅದಕ್ಕೆ ನಾವು ತೆಂಗಿನಕಾಯಿ ಚಟ್ನಿ ಜೊತೆನೇ ತಿಂತೇವೆ. ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬಹುದಾದಂತಹ ಮಸಾಲೆ ದೋಸೆ ರೆಡಿಯಾಗಿದೆ. ಈ ರೆಸಿಪಿಯನ್ನು ಖಂಡಿತವಾಗಿ ಒಂದ್ಸಲಿ ಟ್ರೈ ಮಾಡಿ. ಹಾಗೆ ತುಂಬಾ ರುಚಿಯಾಗಿರ್ತದೆ, ತುಂಬಾ ಸುಲಭ ಕೂಡ. ಈ ರೆಸಿಪಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much for watching.